ಈ ಮನೆ ಸೊಸೆದಿರು ತುಂಬಾ ಸೋಂಬೇರಿ ಬಿದ್ಬಿಟ್ಟಿದ್ದಾರೆ. ಎಲ್ಲ ನಮ್ಮ ಅತ್ತೆ ಮಾಡಿದ ಕೆಲಸನೇ. ಒಂದಿನನೂ ಬಂದು ಕೆಲಸ ಮಾಡಲ್ಲ ಅಂತಾರೆ. ನನಗಂತೂ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ. ನಾನು ಎಷ್ಟಂತ ಮಾಡ್ಲಿ, ನನಗೂ ಸಾಕಾಗಲ್ವಾ? ನಮ್ಮ ಅತ್ತೆ ಒಬ್ರು ನನ್ನ ಹಿಡ್ಕೊಂತಾರಲ್ಲ, ಅದಕ್ಕೊಂದು ಯಾಕಾದ್ರೂ ಬಂದು ಮನೆಗೆ ತಗ್ಲಾಕೊಂಡ ನಾನು. ರಾಜು, ರಾಜು ಹೋಗೋ, ಅವ್ಳು ಪಾಪ ಬೆಳಗ್ಗೆ ಕೆಲಸ ಮಾಡಿ ಸುಸ್ತಾಗಿದ್ದಾಳೆ. ಗಿರಿಜನ ಒಂದ್ ಸ್ವಲ್ಪ ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ಬಾರೋ, ವಾಕಿಂಗ್ ಮಾಡ್ಕೊಂಡು ಬರೋಗಿ, ಪಾರ್ಕ್ ಇದೆ ಹೆಂಗಿದ್ರು.
ಏ ಹೋಗಮ್ಮ, ನಾನು ಅದಕ್ಕೆಲ್ಲ ಹೋಗೋದಿಲ್ಲ. ಓ, ನಂಗೆ ಬೇರೆ ಏನು ಕೆಲಸನೇ ಇಲ್ಲ. ಏನೋ ಪಾರ್ಕಿಗೆಲ್ಲ ನನಗೆ ಹೋಗಲ್ಲ ನಾನು. ಹೋಗು ಸುಮ್ಮನೆ, ನೀನೇ ಕರ್ಕೊಂಡು ಹೋಗ್ಬಿಟ್ಟು ಬರೋಗು ಅಷ್ಟೊಂದಿದ್ರೆ.
ಲೋ ಮಗನೇ, ಹಂಗೆಲ್ಲ ಅನ್ಬೇಡ ಕಣಪ್ಪ. ನೀನ್ ಜೊತೆಲಿ ಹೋದ್ರೆ ಚೆನ್ನಾಗಿರುತ್ತೆ, ನಾನು ಹೋದ್ರೆ ಏನಿರುತ್ತಪ್ಪ? ಹೋಗೋ, ಸುತ್ತಾಡ್ಸ್ಕೊಂಡು ಕರ್ಕೊಂಡ್ ಬರೋಗಪ್ಪ.
ಏ ಹೋಗಮ್ಮ, ಬಲವಂತ ಮಾಡ್ಬೇಡ ಸುಮ್ಮನೆ. ಏ, ನೀವು ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ಹೋಗು ಸುಮ್ಮನೆ.
ಗಿರಿಜಾ, ಗಿರಿಜಾ, ಬೇಗ ಹೋಗಿ ರೆಡಿ ಆಗಮ್ಮ. ರಾಜು ನಿನ್ನ ಹೊರಗಡೆ ಕರ್ಕೊಂಡು ಬರ್ತಾನಂತೆ. ಇನ್ನು ಹೊರಗಡೆ ಕರ್ಕೊಂಡು ಹೋಗ್ತಾರಂತ? ನಂಗ್ ನಂಬಕ್ಕೆ ಆಗ್ತಾ ಇಲ್ಲ ನಿಜವಾಗ್ಲು. ಯಾವಾಗ್ಲೂ ನಾನು ನೋಡಿ ಗುರುಗುರು ಅಂತ ಅಂತ ಇದ್ರು, ಅವರಾಗೆ ಅವ್ರು ಹೇಳಿದ್ರಾ?
ಕೇಳಿಸ್ತೇನಮ್ಮ ಗಿರ್ಜಾ, ನಿನ್ಗೆ ಹೇಳ್ತಾ ಇರೋದು.
ಆ ಅತ್ತೆ, ಗೊತ್ತಾಯ್ತು, ಬಂದೆ ಬಂದೆ.
ಪಾಪ ಹೀಗೆ ನಮ್ಮ ಗೌಡ್ರ ಹೆಂಡತಿ ಮಗನ್ನ ಸೊಸೆನ ಒಂದು ಮಾಡೋದಕ್ಕೆ ತುಂಬಾನೇ ಪ್ರಯತ್ನ ಮಾಡ್ತಿರ್ತಾಳೆ. ಅವಳಿಗೆ ಗೊತ್ತಿರುತ್ತೆ ಪಾಪ ಮಗ ಸೊಸೆ ಮಧ್ಯದಲ್ಲಿ ಏನೂ ಸರಿ ಇಲ್ಲ ಅಂತ. ಅದಕ್ಕೋಸ್ಕರ ಅವರಿಬ್ಬರನ್ನ ಹೇಗಾದ್ರೂ ಮಾಡಿ ಒಂದು ಮಾಡಬೇಕು ಅಂತ ತುಂಬಾ ಕಷ್ಟಪಟ್ಟು ಪ್ರಯತ್ನ ಮಾಡ್ತಿರ್ತಾಳೆ. ಹಾಗೆ ಒಂದು ಒಂದು ಸಾಯಂಕಾಲ ಅವರಿಬ್ಬರನ್ನ ಹೊರಗಡೆ ವಾಕಿಂಗ್ ಮಾಡೋದಕ್ಕೆ ಅಂತ ಕಳಿಸ್ತಾ ಇದ್ದಾಳೆ. ನೋಡೋಣ ಬನ್ನಿ, ಈಗಲಾದ್ರೂ ಅವ್ರು ಒಂದಾಗ್ತಾರಾ, ಖುಷಿ ಖುಷಿಯಾಗಿ ಇರ್ತಾರಾ ಅಂತ, ಖುಷಿ ಖುಷಿಯಾಗಿ ಹೋಗಿ ಬರ್ತಾರಾ ಅಂತ ನೋಡೋಣ ಬನ್ನಿ.
ಛೇ, ಇವರೊಬ್ರು ಯಾವಾಗ್ಲೂ ಮುಖನಾಗ ಸಿಂಡ್ರಿಸ್ಕೊಂಡೇ ಇರ್ತಾರೆ. ನನ್ಗನ್ಸುತ್ತೆ ಇದು ಅತ್ತೆ ಕಳ್ಸಿರೋದಿರ್ಬೋದು. ಇವ್ರೇನ್ ಬೇಕು ಅಂತ ಕರ್ಕೊಂಡ್ ಬಂದಿಲ್ಲ ನಾನು.
ಪಾಪ ನಮ್ ಗಿರಿಜಾಗೆ ಅವಳ ಗಂಡ ಅಂದ್ರೆ ತುಂಬಾನೇ ಇಷ್ಟ. ಆದ್ರೆ ಅವನೇ ಅವಳನ್ನ ಇಷ್ಟಪಟ್ಟಿರೋದಿಲ್ಲ. ಆದ್ರೆ ಏನು ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಪಾಲಿಗೆ ಬಂದಿದ್ ಪಂಚಾಮೃತ ಅಂತ ತುಂಬಾ ಖುಷಿ ಖುಷಿಯಾಗಿ ಅವನ ಮುಖ ನೋಡ್ಕೊಂಡೆ, ಅವ್ನು ಖುಷಿ ಖುಷಿಯಾಗಿರೋದನ್ನ ನೋಡ್ಕೊಂಡೆ ಅವಳು ಖುಷಿಯಾಗಿ ಇರ್ತಾಳೆ. ಆದ್ರೆ ಅವ್ನ ಇಷ್ಟ ಆಗೋಗಿ ಏನಾದ್ರೂ ಒಂದು ಮಾಡ್ಬೇಕು ಅಂತ ಪ್ರಯತ್ನ ಪಡ್ತಾಳೆ. ಆದ್ರೆ ಪಾಪ ಅವನು ಇವಳು ಏನೇ ಮಾಡ್ಲಿ ಗಿರಿಜಾ, ಆದ್ರೆ ಅದ್ರಲ್ಲಿ ಏನಾದ್ರೂ ಒಂದು ತಪ್ಪನ್ನ ಹುಡುಕ್ತಾನೆ ಇರ್ತಾನೆ, ಅವಳಿಗೆ ಬೈತಾನೆ ಇರ್ತಾನೆ.
ಏ ಗಿರಿಜಾ, ಸರಿಯಾಗಿ ನಡೆಯೋದಕ್ಕೆ ಬರೋದಿಲ್ವಾ? ಏನು ಒಳ್ಳೆ ಈ ತರ ನಡೀತಿಯಲ್ವಾ? ಯಾಕೆ ಸಿಟಿಲೆಲ್ಲ ಹೇಗ್ ಓಡಾಡ್ತಾರೆ ಅನ್ನೋದು ಗೊತ್ತಾಗಲ್ವಾ ನಿನಗೆ? ಹಾ, ಏನು ಇಷ್ಟು ದಿನ ಆಯ್ತು ಬಂದು, ಛೇ, ನಿನ್ ಜೊತೆ ಬರೋದಕ್ಕೆ ನಂಗೆ ಬೇಜಾರಾಗುತ್ತೆ.
ಅಲ್ಲ ರೀ, ನಾನು ಹೇಗ್ ನಡೀತಾ ಇದ್ದೀನಿ? ನಾರ್ಮಲ್ ಆಗೇ ಅಲ್ವಾ? ಎಲ್ಲರೂ ನಡೆಯೋ ಹಾಗೆ ನಡೀತಾ ಇದ್ದೀನಲ್ಲ.
ನೋಡಿ, ಹೀಗೆ ನಮ್ಮ ರಾಜು ಮಾಡೋ ಕೆಲಸ ಪಾಪ. ಆದ್ರೆ ಅವಳು ಯಾವಾಗಾದ್ರೂ ನನ್ನ ಗಂಡ ಸರಿ ಹೋಗ್ತಾನೆ, ಬದಲಾಗ್ತಾನೆ, ಎಲ್ಲಾರು ಇಷ್ಟಪಡೋ ತರ ನನ್ನ ಇಷ್ಟಪಡ್ತಾನೆ ಅಂತ ಕಾಯ್ತಾ ಇದ್ದಾಳೆ.
ಥೂ, ಯಾವ ನನ್ ಮಗ ಈ ಪರ್ಫೆಕ್ಟ್ ಜೋಡಿ ಅಂತ ಕಂಡಿಡಿದ್ನ. ಅವನೇ ನನ್ನ ಕೈಲಿ ಸಿಕ್ಬಿಡ್ಲಿ, ಹೆಂಗ್ ಬಾರಿಸ್ತೀನಿ ಅಂತ ಗೊತ್ತಿಲ್ಲ ಅವನಿಗೆ. ಥೂ, ಇದು ಒಂದ್ ಜೋಡಿನ, ಅಸಹ್ಯವಾಗಿದೆ.
ಹೀಗೆ ರಾಜು ಗೊಣಗ್ತಾ ಇರೋದನ್ನ ಗಿರಿಜಾ ಕೇಳಿಸ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೋತಾಳೆ. ಅವಳು ಅವ್ರ ಅಪ್ಪನ್ನ ನೆನೆಸ್ಕೊಂಡು ಏನಪ್ಪ ಈ ತರ ಮೋಸ ಮಾಡ್ಬಿಟ್ಟೆ ನನಗೆ ಅಂತ ತುಂಬಾನೇ ಬೇಜಾರ್ ಮಾಡ್ಕೋತಾಳೆ. ಆ ದಿನ ತುಂಬಾ ಬೇಜಾರ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತಾಳೆ ಅವಳ ಪಾಡಿಗೆ ಅವಳು. ಅವಾಗ ಏನಾಯ್ತು ಅಂತ ನೋಡೋಣ ಬನ್ನಿ.
ಅಯ್ಯಯ್ಯೋ ರೀ, ಮಗು ಬಿದ್ದೋಯ್ತು, ಬನ್ನಿ ಇಲ್ಲಿ ಬನ್ನಿ, ಎತ್ಕೊಳ್ಳೋಣ.
ತುಂಬಾ thanks aunty.
ಏಯ್, ಯಾಕೋ ನೋಡ್ಕೊಂಡ್ ಬರೋದಕ್ಕಾಗಲ್ವಾ? ಏನೋ ನೀನು ಹಿಂಗ್ ಬಿದ್ದಿದ್ಯಲ್ಲ?
ರೀ, ಸ್ವಲ್ಪ ಮೆತ್ತ ಮಾತಾಡಿ, ಪಾಪ ಅವ್ನು ಈಗ ತಾನೇ ಬಿದ್ದಿದ್ದಾನೆ, ಎದ್ರುಕೊಂಡಿರ್ತಾನೆ, ಹಂಗೆಲ್ಲ ಗದ್ರಾಡ್ಬಿಡಿ ನೀವು.
ಏ, ನಿನ್ನನ್ ಯಾರು ಕೇಳಿದ್ದು? ನೀನ್ ಯಾವಳೆ ನನ್ಗೆ ಹೇಳೋದಕ್ಕೆ?
ಅಯ್ಯಯ್ಯೋ, ಅಳ್ಬೇಡ ಸುಮ್ನಿರಮ್ಮ, ನೀನ್ ಗುಡ್ ಬಾಯ್ ಅಲ್ವಾ, ಅಳ್ಬಾರ್ದು. ಮುದ್ದು ಅಲ್ವಾ ನೀನು, ಅಳ್ಬಾರ್ದಮ್ಮ. ಯಾವ ಮಗ ನೀನು? ಎಲ್ಲಪ್ಪ ನಿನ್ ಮನೆ?
ಅಲ್ಲಿ ಮುಂದೆ ಹೋದ್ರೆ ಮನೆ ಸಿಗುತ್ತೆ. ಗಾಯ.
ಆಯ್ತು ಸುಮ್ನಿರಮ್ಮ, ಇವಾಗ ನೋಡು ಆಂಟಿ ಕರ್ಕೊಂಡೋಗಿ ಮನೆಗೆ ಬಿಡ್ತಾರೆ. ಹಾ, ಎದ್ರುಕೋಬಾರ್ದು, ಅಳ್ಬಾರ್ದು. ನೀನ್ ಸ್ಟ್ರಾಂಗ್ ಬಾಯ್ ಅಲ್ವಾ ನೀನು, ಗುಡ್ ಬಾಯ್ ಅಲ್ವಾ ನೀನು, ಅಳ್ತಾರಪ್ಪ, ಹಂಗೆಲ್ಲ ಅಳ್ಬಾರ್ದು. ರೀ ಬನ್ನಿ, ಕರ್ಕೊಂಡೋಗಿ ಬಿಟ್ಟು ಬರೋಣ ಮನೆಗೆ, ಪಾಪ ಬಿದ್ದಿದ್ದಾನೆ ಹುಡ್ಗ.
ಏ, ನಾನ್ ಬರಲ್ಲ, ಬೇಕಾರೋ ಕರ್ಕೊಂಡೋಗ್ ಬಿಟ್ ಬರೋಗು ನೀನು.
ಅಲ್ಲ ರೀ, ನನ್ಗೆ ಇಲ್ಲಿ ಗೊತ್ತಾಗೋದಿಲ್ಲ ಯಾವ ಕಡೆ ಬರ್ಬೇಕು ಅಂತ, ಪ್ಲೀಸ್ ಬನ್ರಿ.
ಅದೆಲ್ಲ ಸೀನ್ ಇಲ್ಲ, ನಾನಂತೂ ಬರೋದಿಲ್ಲ. ಬೇಕಂದ್ರೆ ಹೋಗು, ಇಲ್ಲಾಂದ್ರೆ ಬಿಡು, ಅವನೇ ಹೋಗ್ತಾನೆ.
ನಿಮ್ಮ ಹತ್ರ ಮಾತಾಡ್ತೀನಿ ನಾನು, ನನಗ್ ಬುದ್ಧಿ ಇಲ್ಲ. ಪುಟ್ಟ ಬಾಪ ಮನೆಗೆ ಹೋಗೋಣ, ಕರ್ಕೊಂಡೋಗಿ ಮನೆಗೆ ಬಿಡ್ತೀನಿ ಬಾ. ನಿಧಾನಕ್ಕೆ ನಡಿಯಪ್ಪ. ಏನಪ್ಪ ನಿನ್ನ ಹೆಸರು? ನಡಿಯಪ್ಪ, ಆಯ್ತು ನಿಧಾನಕ್ಕೆ ನಡಿ ಮಗ್ನೆ.
ಸದ್ಯ ಕಣಪ್ಪ, ಆರಾಮಾಗಿ ವಾಕಿಂಗ್ ಮಾಡ್ಬೋದು. ಈ ದರಿದ್ರ ಶನಿ ಹೋಯ್ತು. ಏ ಮಧು, ಚೆನ್ನಾಗಿದ್ಯೇನೋ? ಎಷ್ಟ್ ದಿನ ಆಯ್ತು ನೀನು ನೋಡಿ?
ಏ ರಾಜು, ಚೆನ್ನಾಗಿದ್ದೀನಿ ಕಣೋ. ಎಲ್ಲೋ ನಿನ್ ವೈಫು? ಎಲ್ಲ ಚೆನ್ನಾಗಿದಾರಾ ಮನೆಯಲ್ಲಿ? ನಿಮ್ ವೈಫು, ಅಮ್ಮ, ಅಂಕಲ್ ಎಲ್ಲ ಚೆನ್ನಾಗಿದಾರಾ?
ಹಾ ಹಾ, ಅವರೆಲ್ಲ ಚೆನ್ನಾಗಿರ್ತಾರೆ, ನಾನು ಒಬ್ನೇ ಕಣೋ.
ಯಾಕೋ ನಿನಗೇನಾಗೈತೆ, ಚೆನ್ನಾಗೇ ಇದ್ಯಾ?
ಹ್ಮ್, ಏನ್ ಚೆನ್ನಾಗಿದ್ದೀನಿ, ಒಂದ್ ದೊಡ್ಡ ಶನಿನ ತೆಗ್ದು ನನ್ ತಲೆಗ್ ಗಂಟಾಕಿದಾರಲ್ಲ.
ಏ ಏನೋ ಹೇಳ್ತಾ ಇದ್ಯಾ?
ಹೌದು ಮಗ, ಏ ನನ್ನ ಹೆಂಡತಿ ಅಂದ್ರೆ ಒಂಚೂರು ಇಷ್ಟ ಇಲ್ಲ ಗೊತ್ತಾ? ನಮ್ಮಮ್ಮ ಇಷ್ಟಪಟ್ಟು ಮಾಡ್ಕೊಂಡು ಮಾಡಿದ್ರು ಅಂತ ನಾನು ಮಾಡ್ಕೊಂಡೆ. ಏ, ನನ್ಗೆ ಇವಾಗ ಬೇಜಾರ್ ಅನ್ನಿಸ್ತಾ ಇದೆ. ಯಾವಾಗ್ಲೂ ಬರೀ ಅವ್ರ ಡಿಸಿಷನ್ನೇ ನಡೆಯುತ್ತೆ. ನನ್ನ ಡಿಸಿಷನ್ ನನ್ನ ಲೈಫಲ್ಲಿ ಒಂದ್ಸರಿನೂ ನಾನು ತಗೊಳಕ್ಕಾಗಿಲ್ವಲ್ಲ ಅನ್ನೋದೇ ಬೇಜಾರು ನನಗಿವಾಗ.
ಲೋ ಮಗ, ಏನೋ ಮಾತಾಡ್ತಾ ಇದ್ಯಾ? ಏ ಸುಮ್ನಿರೋಲೆ, ನಿಮ್ಮಮ್ಮ ನೀನ್ ಒಳ್ಳೇದಕ್ಕೆ ಮಾಡಿರ್ತಾರೆ. ಇಷ್ಟು ವರ್ಷ ನೀನ್ ಒಳ್ಳೇದೇ ಬಯಸಿದವರು ಈ ಮದ್ವೆಲ್ ಮೋಸ ಮಾಡ್ಬಿಡ್ತಾರೇನೋ? ಹಂಗೆಲ್ಲ ತಪ್ಪಾಗಿ ಮಾತಾಡ್ಬೇಡ ರಾಜು.
ಏ, ನಿನ್ಗೇನ್ ಗೊತ್ತು, ಸುಮ್ನಿರಲೇ. ನಮ್ಮಮ್ಮಂದೆಲ್ಲ ಬರೀ ನಾಟಕ ಅಷ್ಟೇ.
ರಾಜು, ಇನ್ನೊಂದ್ಸಲಿ ಏನಾದ್ರೂ ಮಾತಾಡಿದ್ರೆ ನಾನು ನನ್ನ ಫ್ರೆಂಡ್ಶಿಪ್ನೇ ಮರ್ತ್ಬಿಡ್ಬೇಕಾಗುತ್ತೆ. ನಾನು ಅಮ್ಮನ ಕೈ ಊಟ ಮಾಡಿದ್ದೀನಿ ಕಣೋ, ಅವ್ರ ಬೆಲೆ ಏನು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದೇ ನೀನೇ ಇಷ್ಟೆಲ್ಲ ಮಾತಾಡ್ತಾ ಇರೋದು. ನಿನ್ ಫ್ರೆಂಡ್ ಅನ್ನೋ ಕಾರಣಕ್ಕೋಸ್ಕರ ನನ್ನೇ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಇನ್ನೇನು ಎಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ ರಾಜು. ಹಿಂಗೆಲ್ಲ ಮಾತಾಡ್ಬೇಡ ಕಣೋ. ಆ ಹುಡುಗಿ ಏನೋ ಕಡಿಮೆ ಆಗಿದೆ, ಎಷ್ಟು ಚೆನ್ನಾಗಿದ್ದಾಳೆ ನೋಡು. ಈಗಿನ ಕಾಲದಲ್ಲಿ ನೋಡು ಎಲ್ಲ ಹೆಂಗಿರ್ತಾರೆ. ನೀನು ನಂಗೆ ಸ್ಟೈಲಿಶ್ ಹುಡುಗಿ ಬೇಕು, ನಾನು ಇಷ್ಟಪಟ್ಟು ಮದುವೆ ಆಗ್ಬೇಕು ಅಂತೀಯಲ್ಲ ಅವರೆಲ್ಲ. ಒಂದ್ ಕೆಲಸ ಮಾಡು, ನಿಮ್ಮ ಮಮ್ಮಿ ಮಾತು ಕೇಳ್ತಾರೆ ಅಂತ ನೀನು ಅನ್ಕೊಂಡಿದ್ಯಾ? ಪಾಪ ಅವಳು ನೋಡಿ ಎಷ್ಟು ಲಕ್ಷಣವಾಗಿದ್ದಾಳೆ ಗಿರಿಜಾ. ನನ್ನ ತಂಗಿ ಸಮಾನ ಅವಳು, ಎಷ್ಟು ಚೆನ್ನಾಗಿದ್ದಾಳೆ.
ಅಮ್ಮ ಹೇಳಿದ ಮಾತನ್ನ ಮೀರೋದಿಲ್ಲ. ನಿಮ್ಮ ಮನೆಯವ್ರನ್ನೆಲ್ಲರಿಗೂ ಅಡುಗೆ ಮಾಡ್ತಾಳೆ, ಮನೆ ಕೆಲಸ ಮಾಡ್ತಾಳೆ, ಇನ್ನೇನೋ ಬೇಕು? ನಿನ್ಗೂ ಅಷ್ಟೇ, ನೀನೇ ಅವಳನ್ನ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ. ನೀನು ಅವಳನ್ನ ಇಷ್ಟಪಟ್ಟು ನೋಡು, ನಿನ್ನ ಎಷ್ಟು ಚೆನ್ನಾಗಿ ಇಷ್ಟಪಡ್ತಾಳೆ ಅಂತ. ಒಂದ್ಸಲಿ ಆದ್ರೂ ಯೋಚನೆ ಮಾಡಿದ್ಯಾ ನಿನ್ನ ಹೆಂಡತಿಗೂ ನಿಮ್ಮ ಅತ್ತಿಗೆದಿರ್ಗೂ ಎಷ್ಟು ವ್ಯತ್ಯಾಸ ಇದೆ ಅಂತ? ಅದ್ ನಾನ್ ಗಮನಿಸಿದೀನಿ, ನೀನ್ ಗಮನಿಸಿಲ್ಲ ನೋಡು. ಗಂಡ ಆಗಿ ನೀನೇನೆ ಗಮನಿಸಿಲ್ಲ ಅಂದ್ರೆ ಹೆಂಗೋ? ನಿಮ್ಮ ಅತ್ತಿಗೆದಿರ್ ನೋಡು, ಯಾವತ್ತಾದ್ರೂ ನಿಮ್ಮ ಅಮ್ಮನ ಮಾತು ಕೇಳಿದಾರಾ? ಹೋಗ್ಲಿ, ಮನೆ ಮರ್ಯಾದೆ ಉಳಿಸುವಂತ ಕೆಲಸಗಳಾದ್ರೂ ಮಾಡ್ತಾರಾ? ಏನೇನೋ ಬಟ್ಟೆಗಳು ಹಾಕೊಳ್ಳೋದು, ಅಲ್ಲಿ ಹೋಗಿ ಫ್ಯಾಷನ್ ಮಾಡೋದು, ಇಲ್ಲಿ ಹೋಗಿ ಫ್ಯಾಷನ್ ಮಾಡ್ಲಿ, ಬೇಡ ಅಂತ ಅನ್ನೋದಲ್ಲ. ಆದ್ರೆ ಎಲ್ಲದಕ್ಕೂ ಲಿಮಿಟ್ಸ್ ಇರುತ್ತೆ ಅಲ್ವಾ ಮಗ? ಯಾರಾದ್ರೂ ಮನೆಗೆ ಬಂದ್ರೆ ಅವ್ರ ಮುಂದೆನೆ ನಿಮ್ಮ ಅಮ್ಮನ್ಗೆ ಎದುರು ಮಾತಾಡೋದು ಇಷ್ಟೆಲ್ಲ ಮಾಡ್ತಾರೆ. ಯಾವತ್ತಾದ್ರೂ ಗಿರಿಜಾ ಈ ತರ ಮಾಡಿದಾಳ? ನೀನೇ ಯೋಚನೆ ಮಾಡು.
ಅದು ಇಲ್ಲ, ಬಟ್ ಆದ್ರೂ ನನ್ಗೇನ್ ಇಷ್ಟ ಇಲ್ಲ ಮಗ. ನಾನು ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ ಬಂದಿದ್ದೇನೆ, ಹುಡುಗಿ ಅಲ್ವಲ್ಲ.
ಲೋ, ಎಲ್ಲರೂ ನಿನ್ನಂಗೆ ಆಗ್ಬಿಟ್ರೆ ಪ್ರಪಂಚದಲ್ಲಿ ಅರೇಂಜ್ ಮ್ಯಾರೇಜ್ ಅನ್ನೋದೇ ಹೆಸರೇ ಇರ್ತಿರ್ಲಿಲ್ವೋ ಏನೋ. ನಾನು ಇಷ್ಟಪಟ್ಟಿಲ್ಲ, ನಾನು ಇಷ್ಟಪಟ್ಟಿಲ್ಲ, ನಾನು ಇಷ್ಟಪಟ್ಟಿಲ್ಲ ಅನ್ಕೊಂಡೇ ಇರ್ತೀಯಲ್ಲೋ. ಇನ್ನೇನ್ಕೋ ಅಮ್ಮ ಅಪ್ಪ ಎಲ್ಲ ತೋರ್ಸೋದು ನಮ್ಮ ಒಳ್ಳೇದಕ್ಕೆ ಅಲ್ವೇನೋ? ಲೋ, ಮೊದಲು ಪ್ರೆಸೆಂಟ್ ಅಲ್ಲಿ ಏನ್ ನಡೆಯುತ್ತೆ ಅನ್ನೋದು ನಡೆಯುತ್ತೆ ಅಂತ ತಿಳ್ಕೊಂಡು ಅದಕ್ಕೆ ಹೊಂದ್ಕೊಂಡು ಹೋಗೋದು ಕಲ್ತ್ಕೋ ಫಸ್ಟು. ನಾನು ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ ಅಂತ ನೀನು ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಡ ಮಗ. ಆದ್ರೂ ಒಂದ್ಸಲ ಯೋಚನೆ ಮಾಡಿ ನೋಡು, ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಿನ್ಗೆ ಗೊತ್ತಾಗುತ್ತೆ. ಸರಿ ಮಗ, ಬಾಯ್, ನಾನು ಹೊರಡ್ತೀನಿ. ನನ್ನ ಹೆಂಡತಿ ನನಗೋಸ್ಕರ ಕಾಯ್ತಿರ್ತಾಳೆ. ಗಿರಿಜಾ ಮಗುನ್ ಕರ್ಕೊಂಡು ಹೋಗಿದ್ದ ಹಿಂದೆನೆ ರಾಜು ಫ್ರೆಂಡ್ ಸಿಗ್ತಾನೆ. ರಾಜು ಅವ್ನ ಫ್ರೆಂಡ್ ಹತ್ರ ತನ್ನ ಕಷ್ಟಗಳನ್ನ, ಅವ್ನ ಬೇಜಾರುಗಳನ್ನೆಲ್ಲ ಹೇಳ್ಕೊಳ್ತಾನೆ. ಆಗ ರವಿ ಹೇಳ್ತಾನೆ, ನೋಡು ಮಗ, ನಿನ್ ಹೆಂಡತಿ ತುಂಬಾನೇ ಒಳ್ಳೆಯವಳು. ನಿಮ್ಮ ಮನೇಲಿ ನಿಮ್ಮ ಅತ್ತಿಗೆ ದೀರ್ಗಿಂತ ನಿನ್ನ ಹೆಂಡತಿನೇ ಪರವಾಗಿಲ್ಲ ಅಂತ ಹೇಳ್ತಾನೆ. ಹಳ್ಳಿ ಹುಡುಗಿ ಆದ್ರೂ ಪರವಾಗಿಲ್ಲ, ಎಷ್ಟು ಸಂಸ್ಕಾರವಂತೆ ಅಂತ ರಾಜುಗೆ ಅವನ ಫ್ರೆಂಡು ತಿಳಿಸಿ ಹೇಳ್ತಾನೆ. ಆದ್ರೂ ರಾಜು ಒಪ್ಪೋದಿಲ್ಲ. ಆಗ ರವಿ ಹೇಳ್ತಾನೆ, ಪರವಾಗಿಲ್ಲ, ಒಂದ್ಸಲಿ ನೀನೇ ಕುತ್ಕೊಂಡು ಯೋಚನೆ ಮಾಡು, ಅವಾಗ ನಿನ್ಗೆ ಗೊತ್ತಾಗುತ್ತೆ ಯಾವ್ದು ತಪ್ಪು ಯಾವ್ದು ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಸರಿ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮಗಿನ್ನೂ ಹೆಚ್ಚು ಸಪೋರ್ಟ್ ಮಾಡಿ. ಧನ್ಯವಾದಗಳು.